ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ವಿಶೇಷ ರೀತಿಯ ಹೂವುಗಳ ಗುಚ್ಛ ದುಂಡಾದಂತಹ ಹೂವಿನ ಹಾಗೆ ಕಾಣ್ತಾ ಇದೆ ನೋಡಿ. ಇದು ಯಾವ ಹೂವು ಅಂಥೇಳಿ ಹೇಳಬಲ್ಲಿರಾ ನೀವು? ಬಿಳಿಯದಾದಂತಹ ಹೂಗಳು ದುಂಡಾಗಿ ನೂರಾರು ಸಂಖ್ಯೆಯಲ್ಲಿ ಪುಟ್ಟ ಪುಟ್ಟ ಹೂಗಳ ಗುಂಪು. ಇದು ಎಷ್ಟು ದಿವ್ಸಕ್ಕೆ ಬೀಜ ಆಗುತ್ತೆ ಅಣ್ಣ?
ಆರು ತಿಂಗಳು.
ಹೌದಾ? ಗಿಡ ಹಾಕಿ ಆರು ತಿಂಗಳಾ?
ಹ್ಞೂ, ನಾಲ್ಕೈದು ತಿಂಗಳು ಬೇಕು.
ಹ್ಞೂ.
ಐದು ತಿಂಗಳಂತೂ ಬೇಕೇ ಬೇಕು.
ಇದು ಇವಾಗ ಒಂದು ಮೂರು ತಿಂಗಳ ಗಿಡನಾ? ಆಗೈತೆ, ನಾಲ್ಕು ತಿಂಗಳಾಗೈತೆ.
ನಾಲ್ಕು.
ಇನ್ನೊಂದು ಎರಡು ತಿಂಗಳು ಹಿಂಗೆ ಇರಬೇಕಾ?
ಇನ್ನೊಂದು ತಿಂಗ್ಳು ಒಂದು ಹದಿನೈದು ದಿವಸ ಅಷ್ಟೆ.
ಹ್ಞೂ. ಆಮೇಲೆ ಬೀಜ ಕಪ್ಪಗಾಗ್ಬಿಡ್ತಾವಲ್ಲ ಇದೆಲ್ಲ ಹೂವು?
ಹ್ಞೂ, ಆಗಲೇ ಒಂದು ಸ್ವಲ್ಪ ಕಿತ್ತಾಕಿದ್ದೀನಿ.
ಹ್ಞೂ
ಇದು ಆ ಸುಂಕುದ್ರೋದ್ರೆ ಬೀಜ ಆಗುತ್ತೆ.
ಹ್ಞೂ. ಕಪ್ಪಾದ್ಮೇಲೆ ತೆಗೆಯೋದು.
ಹ್ಞೂ.
ಈರುಳ್ಳಿ ಹೂವು, ಈರುಳ್ಳಿ ಗಿಡ ಆರು ತಿಂಗಳಿಗೆ ಬೀಜ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ನೋಡಿ. ಎಲ್ಲ ಬಾಡು ಹೋಗಿದೆ.